ನಮಸ್ಕಾರ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ಒಂದು TETಯನ್ನು ಮಾರ್ಚಲ್ಲಿ ಕರೀತಾರೆ ಅಂತ ಹೇಳಿದರು. ಆದರೆ ಮಾರ್ಚ್ ಮುಗಿತಾ ಬಂತು, ಮಾರ್ಚಲ್ಲೂ ಇಲ್ಲ. ಇನ್ನು ಏಪ್ರಿಲ್, ಮೇ ಅಥವಾ ಜೂನಲ್ಲಿ ಕರಿತಾನೆ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕಷ್ಟೇ. ಆದರೆ TET ತುಂಬ ಪ್ರಮುಖವಾಗಿರ್ತಕ್ಕಂಥ ಪರೀಕ್ಷೆ ಈ ಒಂದು 2025ರಲ್ಲಿ. ಯಾಕ್ರಿ ಇಷ್ಟು ವರ್ಷ ಏನಪ್ಪ ಅಂದ್ರೆ TET ಅಷ್ಟು ಪ್ರಾಮುಖ್ಯತೆ ಇಲ್ಲ, ಈ ವರ್ಷದಾಗೆ ಅಷ್ಟು ಪ್ರಾಮುಖ್ಯತೆ ಅಂದರೆ ಯಾಕೆ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಇಷ್ಟು ವರ್ಷ ನಾವು ಪಾಸಾಗಿ TETಯನ್ನು ಕೂತ್ಕೊಂಡಿವಿ, ಆದರೆ ಇನ್ನೂ ಯಾರು ಪಾಸಾಗಿಲ್ಲ ಅವರು TETಯನ್ನು ಈ ವರ್ಷದಲ್ಲಿ ಪಾಸ್ ಮಾಡಿಕೊಡಿ. ಏನೇನಪ್ಪ ಅಂದರೆ TET online ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. TET online ಆಗ್ಬೋದು, 80% ಆನ್ಲೈನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಷ್ಟು ಏನಪ್ಪ ಅಂದ್ರೆ ಲೇಟ್ ಮಾಡಿದ್ದಾರೆ TETಯನ್ನು ಕರೆಯೋಕ್ಕೆ. ಆದರೆ 20% ಮಾತ್ರ ಆಫ್ಲೈನ್ ಮಾಡಬೇಕು ಅಂತ ಸಾಕಷ್ಟು ಲೆಟ್ರುಗಳು ಹೋಗ್ತಾ ಇದೆ ಅಂತೆ. ಆನ್ಲೈನ್ ಬೇಡ ಅಂತ ಹೇಳ್ತಿದ್ದಾರಂತೆ. ಆದರೆ ಏನು ಮಾಡ್ತಾರೆ ಅನ್ನೋದು ಕಾದು ನೋಡಬೇಕು. ಆದರೆ TETಯನ್ನು ಮೇ ಅಥವಾ ಏಪ್ರಿಲ್ ಅಥವಾ ಮೇಯಲ್ಲಿ ಕರಿತಾನೆ ಅಂತ ಅನ್ನೋದು ಇನ್ನೂ ಗಾಳಿ ಸುದ್ದಿಯಲ್ಲೇ ಇದೆ. ಆದರೆ ಇನ್ನೂ ಏನಪ್ಪ ಅಂದ್ರೆ ಆದೇಶ ಹೊರಡಿಸಿಲ್ಲ ಅವರು. 2025ರ TET ಯಾಕೆ ಇಷ್ಟು ಇಂಪಾರ್ಟೆಂಟ ಅಂತಂದ್ರೆ ನೋಡ್ರಿ, 2020 ಈಗ ಪಾಸಾದವರು, ಸ್ಕೋರ್ ಮಾಡಿದವರು ಬಿಟ್ಟು ಇನ್ನುಳಿದ ಯಾರು TET pass ಆಗಿಲ್ಲ ಅವರು ಖಂಡಿತವಾಗಲಿ TETಯನ್ನು ಪಾಸ್ ಮಾಡ್ಕೊರಿ. ಯಾಕಂದರೆ GPSTR ಖಂಡಿತವಾಗಲಿ ಈ ಇಯರ್ ಮುಗಿಯೋವರೆಗೆ GPSTR ಕರೆದೇ ಕರೀತಾನೆ. ಯಾಕಂದರೆ ಸಾಕಷ್ಟು ಅವ್ರಿಗೆ ಏನಪ್ಪ ಅಂದ್ರೆ ಒತ್ತಡ ಇದೆ, ಮಧು ಬಂಗಾರಪ್ಪ ಸರ್ ಮೇಲೆ ಸಾಕಷ್ಟು ಒತ್ತಡ ಇದೆ. ಇಲ್ಲಿ ಕೇವಲ HK ಭಾಗಕ್ಕೆ ಕರೆದಿದ್ದಾರೆ ಹೊರತು ನಾನ್ HK ಭಾಗಕ್ಕೆ ಕರೆದಿಲ್ಲ. ಅಲ್ಲಿ PSD ಮಾತ್ರ ಕರೆದಿದ್ದಾನೆ, GPSTR ಕರೆದಿಲ್ಲ. GPSTR ಸಾಕಷ್ಟು ಏನಪ್ಪ ಅಂದ್ರೆ ಪೋಸ್ಟ್ಗಳು ಖಾಲಿ ಇರುವುದರಿಂದ ಒತ್ತಡಗಳು ಸಾಕಷ್ಟಿವೆ. ಈಗಾಗಲೇ ಕೋರ್ಟ್ನಲ್ಲಿ ರಿಟ್ ಅರ್ಜಿ ಬೇರೆ ಹಾಕಕ್ಕೆ ಹೋಗ್ಯಾರ. ಹೀಗಾಗಿ ಏನಪ್ಪ ಅಂದ್ರೆ ಸಾಕಷ್ಟು ಒತ್ತಡ ಇರೋದ್ರಿಂದ GPSTR ಕರೆದೇ ಕರಿತಾನೆ. ಇನ್ನೊಂದು ಸುವರ್ಣ ಅವಕಾಶ ಏನಪ್ಪ ಅಂದ್ರೆ ಕತ್ತಲಲ್ಲಿ ಬೆಳಕಿನ ಚುಕ್ಕಿ ಮೂಡಿದಂಗೆ ಬ್ಯಾಕ್ ಸ್ಕೋರ್ ಅಂದರೆ ಏನಪ್ಪ ಅಂದ್ರೆ ಸೆಮ್ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳ ಒಂದು ಬ್ಯಾಕ್ ಸ್ಕೋರ್ ರಿಮೂವ್ ಮಾಡಲಾಗಿದೆ. ಇಲ್ಲಿ ಯಾರು ನಾನ್ ಸೆಮ್ ಇರುತ್ತಲ್ಲ ಅವರಿಗೆ ಒಂದು ಸುವರ್ಣ ಅವಕಾಶ ಅಂತೇಳಿ ಹೇಳ್ಬೋದು. ನಾನು ಒಂದು ಕೆಲವೊಂದು ಪಾಯಿಂಟ್ಸ್ಗಳನ್ನು ಬರೆದಿಟ್ಕೊಂಡೀನಿ ನೋಡಿರಿ. ಒಂದು ವೇಳೆ 2025ರ TET pass ಆಗಲಿಲ್ಲ ಅಂದ್ರೆ ನೀವು teacher ಕನಸು ಭಗ್ನ ಆಗುತ್ತದೆ. ಒಂದು ವೇಳೆ ಯಾರು TET pass ಆಗಿಲ್ಲ ಇನ್ನೂ ಅವರು ಪ್ರಿಪ್ರೇಷನ್ ಮಾಡಿರಿ. 2025ರ ಕರೆದ ಕರಿತಾನೆ TET, ಅದನ್ನ ಪಾಸ್ ಮಾಡ್ಕೊಂಡ್ರೆ GPSTR ಖಂಡಿತವಾಗ್ಲೂ ಪಾಸ್ ಅಷ್ಟೇ ಅಲ್ಲ, ಒಳ್ಳೆ ಸ್ಕೋರ್ ಮಾಡ್ಕೊಂಡ್ರೆ GPSTR ನಿಮ್ಮದು ಹಾಗೆ ಆಗುತ್ತದೆ. ಮತ್ತು ಡಿಗ್ರಿ ಮತ್ತು B.Ed marks remove ಮಾಡಿದ್ದಾರೆ. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತು. ಇದು ಏನಪ್ಪ ಅಂದ್ರೆ ನಮಗೆಲ್ಲರಿಗೂ ನಾನ್ ಸೆಮ್ ಇದ್ದವ್ರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು, ಒಂದು ಬಂಗಾರದ ಅವಕಾಶ. ಇದರಿಂದಲೇ ನಾವು ಏನಪ್ಪ ಅಂದರೆ ಎಷ್ಟೋ ಎಕ್ಸಾಮ್ದಿಂದ ನಾವು ಹಿಂದೆ ಉಳಿದಿದ್ವಿ, ಒಂದೊಂದು ಡಿಜಿಟ್ನಲ್ಲಿ ಹೋದಿವಿ, ಎಷ್ಟೋ ಒಂದು 3-4 ಮಾರ್ಕ್ಸ್ನಲ್ಲಿ ಹೋದಿವಿ, ತುಂಬ ನೋವಿನಿಂದ ಹೊರಗೆ ಉಳಿದಿದ್ವಿ ಡಿಗ್ರಿ ಮತ್ತು B.Ed ಮಾರ್ಕ್ಸ್ನಿಂದ.
ಇದು ನಮ್ಮ ಸೆಮ್ ವೈಸ್ ಇರಲಿಲ್ಲ. ಹೀಗಾಗಿ ನಾವು ಹಿಂದೆ ಉಳಿಯೋಕ್ಕೆ ಕಾರಣನೇ ಏನಪ್ಪ ಅಂದ್ರೆ ಇದು ಡಿಗ್ರಿ ಮತ್ತು ಬಿ.ಎಡ್ ಮಾರ್ಕ್ಸ್. ಈಗ ನಮ್ಗೆ ಏನಪ್ಪ ಅಂದ್ರೆ ದೇವ್ರು ಕೊಟ್ಟ ಕಾಣಿಕೆ ಅಂದ್ರೆ ಡಿಗ್ರಿ ಮತ್ತು ಬಿ.ಎಡ್ ಮಾರ್ಕ್ಸನ್ನು ರಿಮೂವ್ ಮಾಡಿದ್ದಾರೆ. ಮತ್ತು ಇಷ್ಟು ದಿನ ನೀವು ಏನೂ ಓದಿಲ್ಲ ಅಂದರೂ ಪರವಾಗಿಲ್ಲ, ಈಗ ಏನು ಮಾಡಿರಿ, ಓದಿರಿ ಅಂತೇಳಿ ನಾ ಹೇಳ್ತೀನಿ. ಗುರಿ ಮುಟ್ಬೋದು. ಯಾಕಂದ್ರೆ GPSTR ಕರೆದ ಕರಿತಾನು. ಇದೊಂದು ಒಳ್ಳೆಯ ಅವಕಾಶ. ಮತ್ತು ಇದು ಏನಪ್ಪ ಅಂದ್ರೆ ನಾನ್ ಸೆಮ್ ಅವ್ರಿಗೆ, ಇದು ನಾನ್ ಸೆಮ್ ಏನಪ್ಪ ಅಂದ್ರೆ ಇದು ಒಂದು ನಮ್ಗೆ ಇಯರ್ದಾಗ ನಾನ್ ಸೆಮ್ ಇದ್ದವ್ರಿಗೆ ಕರೆದಿದ್ದು. ಇಷ್ಟು ವರ್ಷ ಏನಪ್ಪ ಅಂದ್ರೆ ಸೆಮ್ ಇದ್ದವ್ರಿಗೆ ಸಾಕಷ್ಟು ನೋಡಿರಿ, ಇಲ್ಲಿ ಸೆಮ್ದಾಗ ನಮ್ದು ಏನಪ್ಪ ಅಂದ್ರೆ 70, 75 ಮಾಡಬೇಕಾದ್ರೆ ನಾವು ಆಗ ಡಿಗ್ರಿದು ತುಂಬ ಕಷ್ಟಪಟ್ಟಿವಿ. ಆದರೆ ಈಗ ಕಾಮನಾಗಿ ಏನಪ್ಪ ಅಂದ್ರೆ ಅವ್ರು ಇಂಟರ್ನಲ್ ಇರುತ್ತೆ, 90% ಆರಾಮ್ಸೆ ಮಾಡಿರ್ತಾರೆ. ಹೀಗಾಗಿ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಕೌಂಟ್ ಆಗುತ್ತೆ? ಅವರು ಭಾಳ CETಯಲ್ಲಿ ಎಷ್ಟು ಒಂದು 40, 35 ಮಾಡಿದ್ರೂ ಅವರು ಟೀಚರಾಗಿ ಹೊರಗೆ ಬರ್ತಾಯಿದ್ರು. ಹೀಗಾಗಿ ಸಾಕಷ್ಟು ಜನ ಅವರು ಏನಪ್ಪ ಅಂದ್ರೆ ಆ ಹುದ್ದೆಯನ್ನು, ಟೀಚರ್ಸ್ ಹುದ್ದೆಯನ್ನು ಏರಿ ಹೋದರು, ಹೋದವ್ರು ಹೋದರು. ಆದರೆ ಇನ್ನು ಏನಪ್ಪ ಅಂದ್ರೆ ನಮ್ಗೆ ಅವಕಾಶ ಸಿಕ್ಕೈತಿ. ಆ ಅವಕಾಶವನ್ನು ಸದುಪಯೋಗ ಮಾಡ್ಕೋದು ನಮ್ಮ ಕೈಯಲ್ಲೈತಿ. GPSTR ಏನಾಗುತ್ತೈತಿ, ಕಾಲ್ ಆಗೇ ಆಗುತ್ತದೆ. ಅಂದರೆ ನಂಬಿಕೆಯನ್ನು ಕಳ್ಕೊಬೇಡ್ರಿ, ಒಂದು ಹೋಪ್ ಇರಬೇಕು. ಆ ಹೋಪ್ ಪ್ರಕಾರ ಏನಪ್ಪ ಅಂದ್ರೆ ಎಲ್ಲರೂ ಏನು ಮಾಡಿರಿ, ಸ್ಟಡಿ ಮಾಡಿರಿ. ಖಂಡಿತವಾಗ್ಲೂ ಅದು ಏನಾಗುತ್ತೆ, ಕಾಲ್ ಆಗೇ ಆಗುತ್ತೆ. ನಮ್ಮ ಒಂದು ಅಭ್ಯಾಸಕ್ಕೆ, ನಮ್ಮ ಒಂದು ಶ್ರಮಕ್ಕೆ ಏನಪ್ಪ ಅಂದ್ರೆ ದೇವ್ರು ನೋಡೇ ನೋಡ್ತಿರ್ತಾನಲ್ಲ, ಅದಕ್ಕೆ ಏನಪ್ಪ ಅಂದ್ರೆ ಕಾಲ್ ಆಗೇ ಆಗುತ್ತೆ. ಖಂಡಿತವಾಗ್ಲೂ ನೀವೆಲ್ಲರೂ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಶಿಕ್ಷಕರಾಗಿ ಹೊರಹೊಮ್ತೀರಿ. ಇನ್ನೊಂದು ಏನಪ್ಪ ಅಂದ್ರೆ ನಂಬಿಕೆಯಿಂದ ನಾವೆಲ್ಲರೂ ಓದೋಣ, ಕಂಡ ಕನಸು ಎಲ್ಲರದು ನನಸು ಆಗಲಿ ಅಂಥೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮೋಟಿವೇಶನು ಆಗಲಿ ಮತ್ತು ನನಗೂ ಮೋಟಿವೇಶನ್ ಆಗಲಿ. ಯಾಕಂದ್ರೆ ನಾನು ಓದಾಕತ್ತೀನಿ GPSTR, ನೀವು ಓದ್ರಿ ಅಂತ ಹೇಳಿ ನಾನು ಈಗ ಹೇಳ್ತೀನಿ. ಭಾಳ ಇನ್ನೊಂದು 6 ತಿಂಗಳಲ್ಲಿ ನಮ್ಮ GPSTR ಖಂಡಿತವಾಗ್ಲೂ ಕರೆದೇ ಕರಿತಾನೆ. ಎಲ್ಲ ಒಂದು ಮೂಲಗಳಿಂದಲೂ ಸಹ ನಮಗೆ ಮಾಹಿತಿ ಸಿಗ್ತಾಯಿದೆ. GPSTR ಖಂಡಿತವಾಗ್ಲೂ ಕರೆದೇ ಕರಿತಾನೆ. ಇನ್ನು ಒಂದು 2 ತಿಂಗಳಲ್ಲಿ TET ಆಯಿತು. TET ಸದ್ಯ ಇನ್ನು 2 ತಿಂಗಳಲ್ಲಿ ಕರಿತಾನೆ. ಅದಕ್ಕೇನು ಒಳ ಮೀಸಲಾತಿ ಅದು ಏನು ಸಂಬಂಧಪಟ್ಟಿಲ್ಲ. ಹೀಗಾಗಿ ಏನಪ್ಪ ಅಂದ್ರೆ TETಗೆ ಯಾವುದೇ ಒಳ ಮೀಸಲಾತಿ ಏನೂ ಸಂಬಂಧಪಟ್ಟಿಲ್ಲ. ಅವರು ಆನ್ಲೈನ್ ಮತ್ತು ಆಫ್ಲೈನ್ದವ್ರು ಡಿಸ್ಕಷನ್ದೊಳಗೆ ಎಷ್ಟು ದಿನ ಕಳೆದುಬಿಟ್ರು. ಆನ್ಲೈನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಆನ್ಲೈನ್ ಮಾಡಬೇಕಾದ್ರೆ ಸಾಕಷ್ಟು ಕಂಪ್ಯೂಟ್ರ್ ಬೇಕು, ತರಬೇತಿಯನ್ನು ಅಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಆ ಕಂಪ್ಯೂಟ್ರನ್ನು ಗೊತ್ತೇ ಇರಲ್ಲ ಅವ್ರಿಗೆ, ಇಷ್ಟು ವರ್ಷ ಯೂಸೇ ಮಾಡಲ್ಲ. ಯಾಕಂದ್ರೆ ಹಳ್ಳಿ ಸೈಡ್ ಏನಪ್ಪ ಅಂದ್ರೆ ನಮ್ಮ ಕನ್ನಡ ಮೀಡಿಯಮ್ ಸೈಡ್ದವರು ಏನಪ್ಪ ಅಂದ್ರೆ ಮಾಡಿರ್ತಾರೆ, ಅಷ್ಟು ಏನಪ್ಪ ಅಂದ್ರೆ ಬಲ್ಲವರಾಗಿರಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ಸಾಕಷ್ಟು ಅಲ್ಲಿ ಏನಾಗ್ತಾಯಿದೆ, ಆಫೀಸ್ಗೆ ಆನ್ಲೈನ್ ಬೇಡ ಆಫ್ಲೈನೇ ಇರಲಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ. ಇನ್ನೆರಡು ತಿಂಗಳದಾಗ ಏನಪ್ಪ ಅಂದ್ರೆ ಖಂಡಿತವಾಗಿ TET ಆದೇಶ ಹೊರಗೆ ಬೀಳ್ತೈತಿ ಕರೀದು. ಆಮೇಲೆ GPSTR ಅವರು ಕರೆದೇ ಕರಿಬೇಕು. ಯಾಕಂದ್ರೆ ತುಂಬ ಒತ್ತಡ ಅವ್ರ ಮೇಲೆ ಐತಿ, ಕರೆದೇ ಕರಿತಾರೋ. ಎಷ್ಟೇ ಪೋಸ್ಟ್ಗಳಾಗಲಿ ಎಷ್ಟೇ ಆಗಲಿ ಒಂದು ಸೀಟ್ ನಮ್ಮ ಕೈಯಾಗ ಐತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಇದೊಂದು ವರ್ಷ ಓದೋಣ. ಎಲ್ಲರಿಗೂ ಆಲ್ the best.